ಇವಳಿಗೆ ಸ್ವಲ್ಪ ಹೊಟ್ಟೆ ಎಲ್ಲ ಈಗೀಗ ಆಗ್ತಿತ್ತು. ನಂಗೆ ಚಿನ್ನುಗೆ ಇವತ್ತೊಂದು ಸರ್ಪ್ರೈಸ್ ಇತ್ತಂತ ಮಾಡಿ ಕಾಯ್ತಾ ಇದ್ದೇವೆ ಆಗದಿಂದ. ಅಂದರೆ ದೇವರನ್ನು ಪೂಜೆ ಮಾಡುವವರಿಗೆ ಯಾಕೆ ತುಂಬ ಕಷ್ಟ ಅಂತ ಚಿಕ್ಕ ಮಕ್ಕಳಿಗೆ ಈಗೆಲ್ಲ ಸ್ಟೋರಿ ಹೇಳ್ತಾ ಇರಬೇಕು. ದೇವರ ಹತ್ರ ನಂಬಿಕೆ ಇಡಬೇಕು ಅಂತ ಇದರ ಒಂದು moral of the story.
This is Shilpa and I am her sister in Law.
This is Chinnu.
ಅವರು ಲಿಪ್ಸ್ಟಿಕ್ ಹಾಕಿ ಎಲ್ಲ ಬಂದಿದ್ದಾರೆ.
ಮನೆ ಲಿಪ್ಸ್ಟಿಕ್ ಹಾಕದಿದ್ರೆ ಮತ್ತೆ ಮನೇಲಿರುವಾಗ ಸಹ ಹೆಂಗಸರು ಎಲ್ಲ ಸ್ವಲ್ಪ ಇದು ಫ್ಯಾಷನ್ ಎಲ್ಲ ಮಾಡ್ಬೇಕಂತೆ, ಕೈ ಮುಖಕ್ಕೆ ಲಿಪ್ಸ್ಟಿಕ್.
ನನ್ನಮ್ಮ ನೋಡಿ ಫ್ಯಾಷನ್ ಮಾಡಿ ಕುತ್ಕೊಂಡಿದ್ದು ಸ್ಟೈಲ್ ಅಲ್ಲಿ. ಅದು ಕಟ್ಟು ಮಾಡಿ.
ನಾನು ತುಂಬ ದಿನ ಆಯ್ತು ವಿಡಿಯೋ ಮಾಡಿದೆ, ಯಾಕಂದ್ರೆ ಬ್ರೀದಿಂಗ್ ಪ್ರಾಬ್ಲಮ್ ಎಲ್ಲ ಇತ್ತು ಅಂತ ಅವತ್ತು ವಿಡಿಯೋ ಮಾಡಲಿಲ್ಲ. ಈಗ ನಮಗೆ ಹೊಸ ಮೊಬೈಲ್ ಬಂದಿದೆ. ಆ್ಯಕ್ಚುಲಿ ಅದರಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಇವಳಿಗೆ ಸ್ವಲ್ಪ ಹೊಟ್ಟೆ ಎಲ್ಲ ಈಗೀಗ ಆಗ್ತಿತ್ತು. ನನಗೆ ಹೊಸ ಮೊಬೈಲ್ ಬಂದಿದೆ.
ನನ್ನ ಹತ್ರ ಐಫೋನ್ ಉಂಟು.
ಐಫೋನ್ ಅಲ್ಲ, ಹೊಟ್ಟೆ ಫೋನ್. <laughs> ಇವಳದು ಹೊಟ್ಟೆ ಫೋನು. ಅವಳು ಅದಕ್ಕೆ ಎಂತ ಡಿಸ್ಪ್ಲೇ ಎಲ್ಲ ಹಾಕಿದ್ದಾಳೆ, ಅದು ಹೋಗಿದೆ ಆಲ್ರೆಡಿ. ಚಿನ್ನುಗೆ ಇವತ್ತೊಂದು ಸರ್ಪ್ರೈಸ್ ಇತ್ತಂತೆ ಆಫೀಸಲ್ಲಿ.
ಹಾ, ಹೌದೌದು.
ಅವಳಿಗೆ ಫುಲ್ ಖುಷಿಯಾಗಿದೆ. ಅವಳದೊಂದು ಪಿಕ್ಚರ್ ಈಗ ಇನ್ಸ್ಟಾಗ್ರಾಮಲ್ಲೆಲ್ಲ ಬರ್ತದಲ್ಲ, ಎಂತ ಪಿಕ್ಚರ್ ಎಲ್ಲ ಡ್ರಾ ಮಾಡಿ ಹಾಗೆ ಸ್ಕೆಚ್ ಮಾಡಿ, ಹಾಗೆ ಇವಳದ್ದು ಸಹ ಒಂದು ಕೊಟ್ಟಿದ್ದಾರೆ.
Sketch ಮಾಡಿ.
ತೋರಿಸ್ತೇನೆ ನಾನು ಮತ್ತೆ, ಅಲ್ಲಿ ಉಂಟು. ಈಗ ಎದ್ದೋಗ್ಲಿಕ್ಕೆ ಗೊತ್ತ.
ಅದು ನಾನು ಎದ್ದು ಹೋಗ್ತೀನಿ, ನನ್ನದಲ್ಲ ಸ್ಕೆಚ್.
ಅಮ್ಮ. ನೋಡಿ, ಇನ್ನೆರಡು ಸಲ ಲೈಟ್ ಹಾಕೋಣ, ಆಗ ಒಳ್ಳೆ ಕಾಣ್ತಿದೆ ಸ್ವಲ್ಪ ಮುಖ ನಮಗೆ. ನೋಡಿ, ಗೊಂಗನು ಗೊಂಗ, ಇದೊಂದು ಗೊಂಗ ಉಂಟು.
ನನ್ನದೇ ಫೇಸ್ ಸ್ವಲ್ಪ ಹೀಗೆ ಸೈಡ್.
ಅವಳಿಗೆ ಆಕ್ಚುಲಿ ಗೊತ್ತಿಲ್ಲ ಅಂತೆ ಆಫೀಸಲ್ಲೆಲ್ಲ. ನೀನು ಕುತ್ಕೊಂಡಿರುವಾಗ ಅವ್ರು ಬಂದು ಸ್ಕೆಚ್ ಮಾಡಿ ಕೊಟ್ಟದಾ?
ಹೌದು ಹೌದು. ಮತ್ತೆ ಇದನ್ನು ಸಹ ಕೊಟ್ಟು.
ಈಗ ಈಗ ನನ್ನ ಮೈದುನ ಹೊರಗಡೆ ಹೋಗಿದ್ದಾನೆ ನಮಗೆ ನೂಡಲ್ಸ್ ತರ್ಲಿಕ್ಕೆ.
ಚಂದ ಆಗಿದೆ ಅಲ್ಲ?
ನಾವು ಅದಕ್ಕೆ ಮಾಡಿ ಕಾಯ್ತಾ ಇದ್ದೇವೆ ಆಗದಿಂದ. ನನ್ನ ಮಗಳು ಮಲಗಿದ್ದಾಳೆ. ಅವಳು ಮಲಗಿ ಏಳುವುದಕ್ಕಿಂತ ಮುಂಚೆ ನಮಗೆ ನೂಡಲ್ಸ್ ತಿಂದಾಕ್ಬೇಕು. ಇಲ್ಲದಿದ್ರೆ ಅವಳು ಬರ್ತಾಳೆ ನಮ್ಮ ಹಿಂದೆ, ಮತ್ತೆ ಅವಳಿಗೆ ಕೊಡ್ಲಿಕ್ಕಿಲ್ಲ. ಹಾಗೆ ಇವಳು ಮಧ್ಯಾಹ್ನ ಊಟ ಮಾಡಲಿಲ್ಲ ಇವತ್ತು.
ಯಾರು? ನಾನು ಮಧ್ಯಾಹ್ನ ಊಟ ಮಾಡಿದ್ದೇನೆ ಆಯ್ತಾ?
ಇವತ್ತು ನೈಟ್ ನೂಡಲ್ಸ್ ತರ್ತಾನೆ ಅಂತ ಹೇಳಿ ಮಧ್ಯಾಹ್ನ ಊಟ ಮಾಡಲಿಲ್ಲ. ನಂಗೆ ಆ್ಯಕ್ಚುಲಿ ಒಂದು ಸ್ಟೋರಿ ಹೇಳಲಿಕ್ಕಿತ್ತು ಭಗವದ್ಗೀತೆದು.
ಹೇಳಿ.
ಈಗ ನಾವು ಹೇಳ್ತೇವಲ್ಲ, ಅಂದರೆ ಎಂತ ಕಷ್ಟ ಅಂದರೆ ದೇವರನ್ನು ಪೂಜೆ ಮಾಡುವವರಿಗೆ ಯಾಕೆ ತುಂಬ ಕಷ್ಟ ಅಂತ ಹೇಳಿ. ಹಾಗೆ ನಾನು ಮೊನ್ನೆ <clears throat> ಹೀಗೆ ಭಗವದ್ಗೀತೆಯಲ್ಲಿ ಓದುವಾಗ, ಮತ್ತು ನನಗೆ ಚಿಕ್ಕದಿರುವಾಗ ಯಾರೋ ಒಬ್ಬರು ಹೇಳಿದ್ರು ಈ ಸ್ಟೋರಿ ಸಹ. <clears throat> ಅಂದರೆ ಕೆಲವರಿಗೆ ಆಗ್ತದೆ, ನಾವು ಪೂಜೆ ಜಾಸ್ತಿ ದೇವರನ್ನು ನಂಬ್ತೇವೆ, ಆದರೆ ನಮಗೆ ಯಾಕೆ ಜಾಸ್ತಿ ಎಂತ ಕಷ್ಟ ಅಂತ ಹೇಳಿ. ಆ್ಯಕ್ಚುಲಿ ಒಂದು ದಿನ ಅರ್ಜುನ ಕೃಷ್ಣನ ಹತ್ರ ಸಹ ಇದೇ ಸೇಮ್ ಕ್ವಶನ್ ಕೇಳ್ತಾನಂತೆ.
ಅಂದರೆ ದೇವರನ್ನು ಜಾಸ್ತಿ ನಂಬುವವರಿಗೆ ಯಾಕೆ ಕಷ್ಟ ಅಂತ ಹೇಳಿ. ಆಗ ಕೃಷ್ಣ ಒಂದು ಸಣ್ಣ ಸ್ಟೋರಿ ಹೇಳ್ತಾರೆ. ಅದೇನಂತ ಹೇಳಿದರೆ, ಒಂದು ಊರಲ್ಲಿ ಒಂದು ಗುರುವಿಗೆ ಎರಡು ಶಿಷ್ಯಂದಿರಿರ್ತಾರೆ. ಅದರಲ್ಲಿ ಒಂದು ಶಿಷ್ಯ ಒಳ್ಳೆ ಶಿಷ್ಯ, ಅಂದರೆ ದೇವರನ್ನು ನಂಬುವವನು ಮತ್ತು ಬೇರೆಯವರಿಗೆಲ್ಲ ಹೆಲ್ಪ್ ಮಾಡುವವನೆಲ್ಲ ಒಳ್ಳೆ ಶಿಷ್ಯ. ಇನ್ನೊಬ್ಬ ನಾಸ್ತಿಕ, ಅವನು ಬೇಡದಿರುವ ಎಲ್ಲ ಕೆಲಸ ಎಲ್ಲ ಮಾಡ್ತಾನೆ ಮತ್ತು ಬೇರೆಯವರಿಗೆಲ್ಲ ತೊಂದರೆ ಎಲ್ಲ ಕೊಡ್ತಾನೆ, ದೇವರನ್ನು ಸಹ ನಂಬುದಿಲ್ಲ ಅಂಥವನು. ಒಂದು ದಿನ ಅವರಿಬ್ಬರು ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ, ದಾರಿಯಲ್ಲಿ ಹೀಗೆ ಹೋಗ್ತಾ ಇರಬೇಕಾದ್ರೆ, ಆ ನಾಸ್ತಿಕನಿಗೆ, ಆ ಕೆಟ್ಟ ಮನುಷ್ಯನಿಗೆ ಸ್ವಲ್ಪ ದುಡ್ಡು ಸಿಗ್ತದೆ, ಚಿನ್ನದ್ದು ಕಾಯಿನ್ ಏನೋ ಸಿಗ್ತದೆ ಸ್ವಲ್ಪ ಒಂದು ಚೀಲದಲ್ಲಿ. ಇನ್ನೊಬ್ಬ ಶಿಷ್ಯ ಇದ್ದಾನಲ್ಲ, ಅವನು ಒಳ್ಳೆಯವನು, ಅವನಿಗೆ ಕಾಲಿಗೆ ಮುಳ್ಳು ಚುಚ್ಚುತ್ತದೆ ಅದೇ ಟೈಮಿಗೆ. ಆಗ ಇವನು ಅಹಂಕಾರದಿಂದ ಹೇಳ್ತಾನಂತೆ, ಯಾರು ದೇವರನ್ನು ನಂಬದೇ ಇರುವವನು, ನೋಡು ನೀನು ದೇವರನ್ನೆಲ್ಲ ನಂಬ್ತೀಯಲ್ಲ, ಆದರೆ ನಿಂಗೆ ಏನು ಸಿಕ್ಕಿತು? ನಿಂಗೆ ನೋವಾಯ್ತು ಈಗ, ನಿಂಗೆ ನೋವಾಯ್ತಲ್ಲ, ನನಗೆ ನೋಡು ಒಳ್ಳೆ ಖುಷಿ ಆಗುವಂಥ ಒಂದು ವಿಷಯ ಆಯ್ತಲ್ಲ ಅಂತ ಹೇಳಿ. ಆಗ ಇವನ್ ಸಹ ಒಂದ್ಸಲ ಯೋಚನೆ ಮಾಡ್ತಾನಂತೆ, ಹೌದಲ್ಲ, ನಾನು ಇಲ್ಲದಿದ್ರು ನಾನು ದೇವರನ್ನೆಲ್ಲ ಎಷ್ಟು ನಂಬ್ತೇನೆ, ಆದರೆ ಸಹ ನನಗೆ ಬೇಜಾರಾಯ್ತು ಯಾಕೆ ಅಂತ ಹೇಳಿ ಬೇಜಾರಿಂದ ಈ ವಿಷಯವನ್ನು ಅವರ ಗುರುವಿಗೆ ಹೇಳಲಿಕ್ಕೆ ಹೋಗ್ತಾರೆ. ಆಗ ಇಂಟ್ರೆಸ್ಟ್ ಉಂಟಾ?
ಕೇಳ್ತಾ ಇರುದಲ್ಲ ನಾನು.
<laughs> ನಿಂಗೆ ಇನ್ನೇನು ನೆಕ್ಸ್ಟ್ ಯಾಕೆ ಅಂತ ಆಗ್ತಾ ಉಂಟಾ?
ಹಾ.
ಆಗ ಅವರು ಗುರು ಹತ್ರ ಹೇಳಿಕೆ ಇದನ್ನ ಶೇರ್ ಮಾಡ್ತಾನೆ ಅವನು. ಯಾರು ಮುಳ್ಳು ಚುಚ್ಚಿತ್ತಲ್ಲ ಕಾಲಿಗೆ, ಆ ಶಿಷ್ಯ ಹೋಗಿ ಗುರು ಹತ್ರ ಶೇರ್ ಮಾಡ್ತಾನೆ. ಆಗ ಗುರು ಹೇಳ್ತಾರೆ, ನೋಡು, ನಮ್ದಂದ್ರೆ ಕರ್ಮಫಲ ಅಂತ ಇರ್ತದಲ್ಲ, ಆ ನಾಸ್ತಿಕ ಈ ಜನ್ಮದಲ್ಲಿ ಕೆಟ್ಟ ಕೆಲಸ ಮಾಡಿದ್ರೆ ಸಹ ಅವನು ಹೋದ ಜನ್ಮದಲ್ಲಿ, ಹಿಂದಿನ ಜನ್ಮದಲ್ಲಿ ಸಾಧು ಸಂತ ಆಗಿದ್ದ. ಆಗ ಮಾಡಿದ ಒಳ್ಳೆ ಕೆಲಸದಿಂದ ಅವನಿಗೆ ಸ್ವಲ್ಪ ಚಿನ್ನದ ಕಾಯಿನ್ ಸಿಕ್ಕಿತು. ಆ್ಯಕ್ಚುಲಿ ಅವನಿಗೆ ಕೋಟಿ ಕೋಟಿ ಹಣ ಸಿಗಬೇಕಿತ್ತು, ಆದರೆ ಅವನು ಈ ಜನ್ಮದಲ್ಲಿ ಮಾಡಿದ ಕರ್ಮದಿಂದ ಅವನಿಗೆ ಸ್ವಲ್ಪ ಮಾತ್ರ ಹಣ ಸಿಕ್ಕಿದೆ. ಮತ್ತು ಇನ್ನೊಬ್ಬನಿಗೆ ಮುಳ್ಳು ಚುಚ್ಚಿದಲ್ಲ, ಅವಂದು ಆ್ಯಕ್ಚುಲಿ ಅವತ್ತೇ ಕೊನೆಯ ದಿನ ಅಂತ ಇತ್ತು, ಅಂದರೆ ಅವನು ಅವತ್ತೇ ಸಾಯ್ಬೇಕಾದ ಆಗಿದ್ದವನು. ಆದರೆ ಅವನಿಗೆ ಎಂತ, ಅವನು ಲಾಸ್ಟ್ ಜನ್ಮದಲ್ಲಿ ತುಂಬ ಕೆಟ್ಟ ಕೆಲಸ ಮಾಡಿದ್ದ, ಹಾಗಾಗಿ ಅವನಿಗೆ ಈ ಜನ್ಮದಲ್ಲಿ ಮಾಡಿದ ಒಳ್ಳೆ ಕೆಲಸದಿಂದ ಆ ಮುಳ್ಳು ಮಾತ್ರ ಚುಚ್ಚಿದೆ, ಸಾಯ್ಲಿಲ್ಲ. ಹಾಗೆ ದೇವರ ಹತ್ರ ನಾವು ನಂಬಿಕೆ ಇಡಬೇಕು. ದೇವರ ಹತ್ರ ನಾವು ನಂಗೆ ಅವನಿಗೆ ಕಾಯಿನ್ ಸಿಕ್ಕಿತು, ನನಗೆ ಮುಳ್ಳು ಚುಚ್ಚಿತು, ನನಗೆ ನೋವು ಅಂತ ಹೇಳಿದರೆ ಅದು ಆ್ಯಕ್ಚುಲಿ ಅವನು ಈ ಜನ್ಮದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾನೆ, ಹಾಗಾಗಿ ಅವನಿಗೆ ಬರೀ ಒಂದು ಮುಳ್ಳು ಮಾತ್ರ ಚುಚ್ಚಿದೆ, ಅಲ್ಲದೆ ಅವನ ಪ್ರಾಣ ಏನು ಹೋಗಲಿಲ್ಲ, ದೇವರವರನ್ನು ಕಾಪಾಡಿದ್ದಾನೆ ಅಂತ ಅರ್ಥ. ಇತ್ತ ಸ್ಟೋರಿ. <laughs> ಚಿಕ್ಕ ಮಕ್ಕಳಿಗೆ ಈಗೆಲ್ಲ ಸ್ಟೋರಿ ಹೇಳ್ತಾ ಇರಬೇಕು. ಮಗು ಅಳ್ತಿದೆ, ಈಗ ನೂಡಲ್ಸ್ ಬರ್ತದೆ. ಹಾಗೆ ದೇವರಲ್ಲಿ ನಾವು ತಾಳ್ಮೆ ಯಾವಾಗ ಸಹ ಕಳ್ಕೊಳ್ಬಾರ್ದು, ದೇವರ ಹತ್ರ ನಂಬಿಕೆ ಇಡಬೇಕು ಅಂತ ಇದರ ಒಂದು moral of the story. Okay.
Jai Shriram.
Jai Shriram. Okay, ಹಾಗಾದರೆ ಇವತ್ತಿನ ಒಂದು ಸಣ್ಣ ವ್ಲಾಗ್
ಇಲ್ಲಿಗೆ ಎಂಡ್ ಆಗ್ತಿದೆ. Take care.
Next ಒಂದು ಬೇರೆ ಏನಾದರೂ ಸ್ಟೋರಿ ಹೇಳುವ, ಹಾಂ, ಒಳ್ಳೆ ಸ್ಟೋರಿ ಏನಾದರೂ.
Bye bye.
Okay, bye bye. Story bore ಆಗಿದ್ದರೆ ಬೈಬೇಡಿ.
Bye bye.
<laughs> ಬಾಯ್ ಬಾಯ್ ಬಾಯ್.